ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಈ ಒಂದು ಕಾರ್ಯಕ್ರಮವನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಆಯೋಜನೆ ಮಾಡಿದೆ. ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂಥ ಅನಂತಕುಮಾರ್ ಅವರು, ನಮ್ಮ ಸಂಸದರಾಗಿರುವಂಥ ಸಂಸತ್ ಸದಸ್ಯರಂಥ BN ಚಂದ್ರಪ್ಪನವರು ಹಾಗೂ ಲಕ್ಷ್ಮಣ್ ಅವರು, ಲಘುಮಪ್ಪ, ಜಯಶ್ರೀಯಮ್ಮ ಅವರು,
ಹಾಂ, ಲಕ್ಷ್ಮಪ್ಪ ಲಕ್ಷ್ಮಣ್, ಸಿದ್ದರಾಮಯ್ಯ ಅವ್ರು ಸರ್,
ಸಿದ್ದರಾಮಯ್ಯ ಇನ್ನೊಬ್ಬರು
ದುರ್ಗಪ್ಪ ಅವ್ರು ಸರ್, ಮಲ್ಲೇಶ್ ಚೌಗ್ಲೆ ಅವ್ರು ಸರ್, ಆಮೇಲೆ ಹಂಚಿನ ಮನೆ ರಾಥೋಡ್ ಸರ್ ಸರ್, ಯಲ್ಲಪ್ಪ ಹುಬ್ಳಿ ಅವ್ರು ಸರ್, ಗಜು ಧರ್ನಾಯ್ಕ್ ಸರ್, ಗಜು ಧರ್ನಾಯ್ಕ್ ಸರ್, ಹಾಂ ಸರ್, ಹಾಂ ಸರ್.
ದುರ್ಗಪ್ಪನವರು, ಮಲ್ಲೇಶ್ ಚೌಧರಿ, ಹಂಚಿನ ಮನೆ ರಾಥೋಡ್ ಅವರು, ಯಲ್ಲಪ್ಪ ಅವರು, ಕಚ್ಚು ಧನ್ನಾಯ್ಕ್ ಹಂಚಿನ ಮನೆ ಮತ್ತು ಮೋಹನ್ ಹಿರಾಮನೆ ಹುಬ್ಬಳ್ಳಿ ಮತ್ತು ಇನ್ನು ಹಿಂದ್ಗಡೆ ಕುಂತಿರುವ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರೇ, ಈ ದಿನ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಬೆಳಗಾಂ ಜಿಲ್ಲೆಯ ಎರಡೂ ಕ್ಷೇತ್ರಗಳಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿಯಲ್ಲಿ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೋಸ್ಕರವಾಗಿ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಭಾರತ ಇವತ್ತು ಜಗತ್ತಿನಲ್ಲಿ ಅತಿ ಯುವಕರಿರುವಂಥ ದೇಶ, ಜಗತ್ತಿನಲ್ಲಿ ಭಾರತ ದೇಶ. ಮುಂದಿನ ಅಭಿವೃದ್ಧಿ ಆಗಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರು ಹೇಳಿದಾಗೆ ಇಂದಿನ ಯುವಕರು ನಾಳೆ ಪ್ರಜೆಗಳು, ಈ ರಾಷ್ಟ್ರವನ್ನು ಕಟ್ಟುವವರು ಅಂತ ಹೇಳಿ ಹೇಳಿದ್ದಾರೆ. ಅದರಂತೆ ಈ ದಿನ ಯುವಕರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಗ್ಯಾರಂಟಿ ವಿಷಯಗಳನ್ನು ಕೂಡ ನಿಮಗೆ ಗೊತ್ತಿದೆ. ಶಕ್ತಿ ಯೋಜನೆ ಆಗಲಿ, ಜ್ಯೋತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಮತ್ತು ಯುವನಿಧಿ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಜಾರಿ ಮಾಡಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಸುಮಾರು ಅನ್ನಭಾಗ್ಯದ ಒಂದರಲ್ಲಿ 1,28,00,000 ಕುಟುಂಬಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಸುಮಾರು 4,50,00,000 ಜನರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಈ ರಾಜ್ಯದಲ್ಲಿ ಫಲಾನುಭವಿಗಳಾಗಿ ಅವರಿಗೆ ಅನುಕೂಲ ಆಗಿದೆ.
7 ಕೋಟಿ ಜನಸಂಖ್ಯೆಯಲ್ಲಿ 4.5 ಕೋಟಿಗಿಂತ ಮಿಗಿಲಾಗಿ ಅವಕಾಶ ಮಾಡೋದು ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲನೇ ರಾಜ್ಯ ಮತ್ತು ಕಾಂಗ್ರೆಸ್ಸಿನ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar. ಇದು ನಾವು ನುಡಿದಂತೆ ನಡೆದಿದ್ದೀವಿ. ಪ್ರಣಾಳಿಕೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ. 100 ದಿನಗಳ ಒಳಗಡೆ 4 ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಜಾರಿ ಮಾಡಿದ್ವಿ. ತದನಂತರ ಯುವ ನಿಧಿಯನ್ನು ಕೂಡ ಜಾರಿ ಮಾಡಿದ್ವಿ. ಅಕ್ಕಿ ಕೊಡಬೇಕಂತ ಬಹಳ ಪ್ರಯತ್ನ ಮಾಡಿದೆ. ಛತ್ತೀಸ್ಗಢ, ಆಂಧ್ರ ಪ್ರದೇಶ್, ತೆಲಂಗಾಣ, ಹರಿಯಾಣ, ಪಂಜಾಬ್ ಕೂಡ ಪ್ರಯತ್ನ ಮಾಡಿದೆ. ಅಕ್ಕಿ ಸಿಗದೆ ಹೋಯಿತು. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾನಲ್ಲಿ ಭಾರತ ಸರ್ಕಾರದ ಅದರ ಕೆಳಗಡೆ ಕೆಲಸ ಮಾಡುವಂಥ ಒಂದು ದೊಡ್ಡ ಸಂಸ್ಥೆಯಲ್ಲಿ ಅಕ್ಕಿ ಇದೆ. ಅಕ್ಕಿ ಕೊಡಬೇಕು ಅಂತೇಳಿ ಕೇಳಿದಾಗ ಅಧಿಕಾರಿಗಳು ಇದೆ, ನಾವು ಸ್ಟಾಕ್ ಇದೆ ಕೊಡ್ತೀವಿ ಅನ್ನೋ. ಮೂರನೇ ದಿನಕ್ಕೆ ಮತ್ತೆ ಅಕ್ಕಿ ಕೊಡೋಕ್ಕಾಗಲ್ಲ ಅಂಥೇಳಿ. ಕಾರಣ ಇಷ್ಟೇ, ಭಾರತೀಯ ಜನತಾ ಪಾರ್ಟಿ ಮತ್ತು ಸರ್ಕಾರ, ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರಿಸಿ ಬಡವರಿಗೆ ಕೊಡುವಂಥ ಅಕ್ಕಿಯಲ್ಲಿ ರಾಜಕಾರಣ ಮಾಡಿದ್ದಾರೆ. ಬಡವರ ಬಗ್ಗೆ ಸಾಕಷ್ಟು ಮಾತಾಡ್ತಾರೆ. ನಾವು ಪುಕ್ಕಟೆ ಕೇಳಲಿಲ್ಲ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾನಲ್ಲಿ 34 ರೂಪಾಯಿ ಅವತ್ತು ದರ ಇತ್ತು. ಆ ರೇಟ್ನಂತೆ 5 ಕೆಜಿಗೆ 170 ರೂಪಾಯಿ ಆಗ್ತಿತ್ತು. ಪ್ರತಿ ವ್ಯಕ್ತಿಗೂ ಕೂಡ 170 ರೂಪಾಯಿ ಬೆಲೆಯ 5 ಕೆಜಿ ಅಕ್ಕಿಗೆ ಹಣವನ್ನು ನಾವು ಸಂದಾಯ ಮಾಡ್ತೀವಿ, ಅಕ್ಕಿಯನ್ನು ಕೊಡ್ರಿ ಅಂದರೆ ಕೊಡಲಿಲ್ಲ. ಮತ್ತು ನಾವು ಮಾತು ಕೊಟ್ಟಿದ್ದೀವಿ ಅಂತೇಳಿ ಜುಲೈ 10ನೇ ತಾರೀಕು ನಾವೊಂದು ತೀರ್ಮಾನವನ್ನು ಮಾಡಿದ್ವಿ. ಆ ಬೆಲೆ 170 ರೂಪಾಯಿ ಪ್ರತಿ ವ್ಯಕ್ತಿಗೂ ಆಗ್ತದೆ. ಈ 1 ಕೋಟಿ 28 ಲಕ್ಷ ಕುಟುಂಬಗಳಿಗೆ ಕೂಡ ಕೊಡಬೇಕಂತ ತೀರ್ಮಾನ ಮಾಡಿ ಜುಲೈ 10ನೇ ತಾರೀಕು ಎಲ್ಲ ಅವರ ಖಾತೆಗಳಿಗೆ ಬ್ಯಾಂಕ್ ಮುಖಾಂತರ ಹಣವನ್ನು ಸಂದಾಯ ಮಾಡಿದ್ದೇವೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಾರ್ಟಿ ನುಡಿದಂತೆ ನಡೆದಿದೆ, ಯೋಜನೆಗಳನ್ನು ಕ್ರಮಬದ್ಧವಾಗಿ ಜಾರಿ ಮಾಡಿದೆ. ಆದರೆ BJP ಪಾರ್ಟಿಯವರು ಇದರಲ್ಲಿ ರಾಜಕೀಯ ಮಾಡಿದೆ. ಇನ್ನೊಂದು ಬಹಳ ಮುಖ್ಯವಾದ ಸುದ್ದಿಯನ್ನು, ವಿಷಯವನ್ನು ತಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಅಕ್ಕಿ ಸ್ಟಾಕ್ ಜಾಸ್ತಿ ಆಯಿತು, ಅದು 5 ಲಕ್ಷ 10 ಲಕ್ಷ ಮೆಟ್ರಿಕ್ ಟನ್ ಆಯಿತು. ಅನಿವಾರ್ಯ ಮಾರಲೇಬೇಕು. ಯಾವಾಗ ಅಕ್ಕಿ ಕರ್ನಾಟಕಕ್ಕೆ ಕೊಡಲ್ಲ ಅಂತ ಹೇಳಿದವರು ಮತ್ತೆ ಬಜಾರ್ಗೆ ಬಂದು ಪ್ರಯತ್ನ ಮಾಡಿದರು. ಒಂದೊಂದು ಸಾವಿರ ಮೆಟ್ರಿಕ್ ಟನ್ನು 30, 29 ಕೊಟ್ಟರು, ವ್ಯಾಪಾರ ಆಗಲಿಲ್ಲ. ಕಡೆಗೆ ಏನು ಮಾಡಿದರು, 19 ರೂಪಾಯಿಗೆ ಬಜಾರ್ನಲ್ಲಿ ಬಿಟ್ಟರು. 29 ಅಲ್ಲ, 19. ಹೇಗೆ ಅದಂದರೆ, ಅವರು ಪ್ರಕ್ಯೂರ್ಮೆಂಟ್ ಮಾಡಿದ್ದು, ಶೇಖರಣೆ ಮಾಡಿದ್ದು 39, 40 ರೂಪಾಯಿಗೆ.
ಅವರು ಮಾರಾಟ ಮಾಡಿದ್ದು 19 ರೂಪಾಯಿಗೆ. ಆ ಮಾರಾಟ ಮಾಡಿ ಬ್ಯಾಗ್ ಮಾಡಿ ಮಾರುವವನಿಗೆ 10 ರೂಪಾಯಿ, ಅಂದರೆ 29 ರೂಪಾಯಿಗೆ ಮಾರ್ಕೆಟ್ನಲ್ಲಿ ಅಕ್ಕಿ ಸಿಕ್ಕೋ ಥರ ಮಾಡಿದರು. ಆದರೆ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ 10 ಲಕ್ಷ ಮೆಟ್ರಿಕ್ ಟನ್ ಅದರ ಬೆಲೆಯನ್ನು ಅರ್ಧಕ್ಕೆ ಕೊಟ್ಟು 19 ರೂಪಾಯಿ ಕೊಟ್ಟು 20ರಿಂದ 21 ರೂಪಾಯಿ ಪ್ರತಿ ಕೆ ಜಿಗೂ ಲಾಸ್ ಮಾಡಿ ಕೋಟ್ಯಾಂತರ ರೂಪಾಯಿ ಈ ರಾಷ್ಟ್ರದಲ್ಲಿ ಕೇಂದ್ರ ಬೊಕ್ಕಸಕ್ಕೆ ಲಾಸ್ ಮಾಡಿದ್ದಾರೆ BJPಯವರು ಅನ್ನೋದನ್ನು ತಮಗೆ ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಆ ವಿಷಯವನ್ನು ಸವಿಸ್ತಾರವಾಗಿ ವಿಚಾರ ಮಾಡಿದೆ. ಮಾನ್ಯ ಮಂತ್ರಿಗಳಾದಂಥ PS Goyal ಅವರು ಫುಡ್ಡಿಗೆ ಸಂಬಂಧಪಟ್ಟ ಮಂತ್ರಿಗಳನ್ನ 2-3 ಸಾರಿ ಭೇಟಿಯಾದೆ. ಅವರು ಅನಿವಾರ್ಯವನ್ನು ಹೇಳಿದರು, ಅಕ್ಕಿ ಇದ್ದರೂ ಕೊಡಲಿಲ್ಲ. ರಾಜಕೀಯವಾಗಿ ಅವರ ಒಂದು ತೀರ್ಮಾನ ತೆಗೆದುಕೊಂಡರು. ಇದರಿಂದ ರಾಷ್ಟ್ರದ ಬೊಕ್ಕಸಕ್ಕೆ ಲಾಸ್ ಆಗಿದ್ದಲ್ಲದೆ ನಮ್ಮಂಥವ್ರು ತಮಿಳುನಾಡು, ಕರ್ನಾಟಕ, ಈ ಕಡೆ ಕೇರಳ ಕೂಡ ಕೊಂಡ್ಕೊಳಕ್ಕೆ ತಯಾರಿದ್ವಿ. ಅವಶ್ಯಕತೆ ಇತ್ತು, ಅಕ್ಕಿ ನಮಗೆ ಬೇಕಾಗಿತ್ತು. ಹಣ ಕೊಡೋ ಬದಲು ಅಕ್ಕಿನೇ ಕೊಡಬೇಕು ಅಂತ ಸನ್ಮಾನ್ಯ ಸಿದ್ದರಾಮಯ್ಯರು ಘೋಷಣೆ ಮಾಡಿದ್ರು, ನಾನು 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ. ಅದರಂತೆ ನಾವು ಕೊಡೋಕ್ಕೆ ತಯಾರಿದ್ರು ಕೂಡ BJP ಸರ್ಕಾರ ಅಕ್ಕಿ ಇದ್ದು ಕೊಡದೆ ಸಂಪೂರ್ಣವಾಗಿ ರಾಜಕೀಯ ಮಾಡಿದೆ. ಇದರಲ್ಲಿ ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಗಳೆಲ್ಲ ಕೊಟ್ಟ ಮೇಲೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಒಂದು ದೊಡ್ಡ ಪ್ರಣಾಳಿಕೆಯನ್ನು ಹೊರಡಿಸಿದೆ. ಆ ಪ್ರಣಾಳಿಕೆಯಲ್ಲಿ ಬಹಳ ಮುಖ್ಯವಾದಂಥ ವಿಷಯಗಳು ರೈತರ ಸಾಲ ಮನ್ನಾ ಮತ್ತು ಸ್ವಾಮಿನಾಥನ್ ಆಯೋಗ ಏನು ಕಮಿಟಿ ರಿಪೋರ್ಟ್ ಕೊಟ್ಟಿದೆ, ಸಮಯ ಸಮಯಕ್ಕೆ ಗೊಬ್ಬರಗಳಿಗೆ ಬೆಲೆಯನ್ನು ಹಿಡಿತದಲ್ಲಿಡಬೇಕು, ಕೀಟನಾಶಕಗಳ ಬೆಲೆಯನ್ನು ಹಿಡಿತದಲ್ಲಿಡಬೇಕು. ಅವೆಲ್ಲಕ್ಕಿಂತ ಮುಖ್ಯವಾಗಿ ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ನಾವು ಕಾಲ ಕಾಲಕ್ಕೆ ರೈತನಿಗೆ ತೊಂದರೆ ಆಗದೆ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದೇವೆ. ಅದರ ಪ್ರಕಾರ ಇವತ್ತು ನಾವು ಕೂಡ ಕೇಂದ್ರ ಸರ್ಕಾರಕ್ಕೆ ಅನುಮತಿ ಪಡೆದು ರಾಗಿಗೆ 3,846 ರೂಪಾಯಿ 1 kgಗೆ, ಅದೇ ರೀತಿ ಒಂದು ಕ್ವಿಂಟಾಲ್ಗೆ, 1 ಕ್ವಿಂಟಾಲ್ ಜೋಳಕ್ಕೆ 3,200 ರೂಪಾಯಿ ಕೊಟ್ಟು ಇವತ್ತು ಮಾರ್ಕೆಟ್ನಲ್ಲಿ ಜೋಳದ ಬೆಲೆ ಕುಸಿತವಾಗಿರೋದ್ರಿಂದ ಇವತ್ತು ಲಕ್ಷಾಂತರ ಟನ್ನು ನಾವು ತೆಗೆದುಕೊಳ್ಳಿ ಅಂತ ಬರ್ತಾಯಿದ್ದೀವಿ. ಈಗಾಗಲೇ 3 ಲಕ್ಷ ಟನ್ಗೆ ನಾವು ಎಲ್ಲ ಒದಗಿಸಿದ್ದೀವಿ. ಈಗ ಗೋಣಿ ಚೀಲ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಇನ್ನೂ 2 ಲಕ್ಷ ಬೇಕು ಅಂತ ಕೇಳಿದ್ದಾರೆ. 2 ಲಕ್ಷ ಕೇಂದ್ರ ಸರ್ಕಾರದ ಅನುಮತಿ ಪಡೆದು 3,200ಕ್ಕೆ ಉತ್ತರ ಕರ್ನಾಟಕದಲ್ಲಿ ಜೋಳವನ್ನು ಖರೀದಿ ಮಾಡೋ ಏರ್ಪಾಟುಗಳು ಕೂಡ ಮಾಡಿಕೊಂಡಿದ್ದೀವಿ ಅನ್ನೋ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತೀವಿ. ಈ ರೀತಿ ನಾವು ರೈತರ ಪರ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಮಹಾಲಕ್ಷ್ಮಿ ಒಂದು ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ದೀವಿ. ಯಾರು ಬಡವರಿದ್ದಾರೆ, ಎಲ್ಲ ವರ್ಗದ ಬಡವರು, ಅದರಲ್ಲಿ ಕೇವಲ ಪರಿಶಿಷ್ಟ ವರ್ಗ ಬುಡಕಟ್ಟಲ್ಲ, ಎಲ್ಲ ವರ್ಗದ ಬಡವರು ಕೂಡ 1 ಲಕ್ಷ ರೂಪಾಯಿಯನ್ನು ಕೊಡಬೇಕು ಒಂದು ವರ್ಷಕ್ಕೆ ಅಂತ ತೀರ್ಮಾನ ಮಾಡಿದ್ದೇವೆ.
ಮನ್ರೇಗಾನಲ್ಲಿ 400 ರೂಪಾಯಿಯನ್ನು ಕೊಡಬೇಕು, ಯಾರು ಕೂಲಿ ಕಾರ್ಮಿಕರಿದ್ದಾರೆ ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. 25 ಲಕ್ಷ ರೂಪಾಯಿ ಇನ್ಶೂರೆನ್ಸನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಯುವಕರಿಗೆ ಟ್ರೈನಿಂಗ್ ಕೊಡೋದ್ರ ಜೊತೆಗೆ 1 ಲಕ್ಷ ರೂಪಾಯಿ ಅವರಿಗೆ ಧನ ಸಹಾಯದ ಜೊತೆಗೆ ಉತ್ತಮವಾದಂಥ ಒಂದು ಟ್ರೈನಿಂಗನ್ನು ಕೊಟ್ಟು ಅವ್ರಿಗೆ ಕೆಲಸಕ್ಕೆ ಸೇರಿಸುವಂಥ ಏರ್ಪಾಟುಗಳನ್ನು ಕೂಡ ಇವತ್ತು ನಾವು ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಕ್ರಮಬದ್ಧವಾಗಿ ಜಾರಿಯಾಗಬೇಕಾದ್ರೆ ನಮ್ಮ ಅಭ್ಯರ್ಥಿಗಳನ್ನು ಇಲ್ಲಿ ಗೆಲ್ಲಿಸ್ಕೊಡ್ಬೇಕು. ನಮ್ಮ ಕಾರ್ಯಕ್ರಮವನ್ನು ಇವತ್ತು ನಾವು ಅಂದಾಜು ಮಾಡಿದರೆ, ನಾನೀಗಾಗಲೇ ರಾಯಚೂರು ಕ್ಷೇತ್ರದಲ್ಲಿ ಕೂಡ ನೋಡ್ಕೊಂಡು ಬಂದೆ. ನಾನು ಎಲ್ಲ ಕಡೆ ಕೂಡ ಗುಲ್ಬರ್ಗ ಹೋಗಿದ್ದೆ, ಬೀದರ್ ಹೋಗಿದ್ದೆ, ಎಲ್ಲ ಭಾಳ ಚೆನ್ನಾಗಿದೆ, ಒಳ್ಳೆಯ ಅಭಿಪ್ರಾಯ ಇದೆ, ಜನ ಸ್ಪಂದನೆ ಇದೆ. ಯಾಕಂದರೆ ನಾವು ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಬಡವರ ಕಷ್ಟವನ್ನು ನೀಗಿಸಿದ್ದೀವಿ, ಅವರ ಕಷ್ಟಕ್ಕೆ ಆಗಿದ್ದೀವಿ. ಅದನ್ನು ನೋಡಿದಾಗ ನಾವೆಲ್ಲ ಕಡೆ ಕೂಡ ಒಳ್ಳೆಯ ವಾತಾವರಣ ಇದೆ, ಎಲ್ಲ ಅಭ್ಯರ್ಥಿಗಳು ಕೂಡ ಗೆಲ್ಲುವಂಥ ವಾತಾವರಣ. ಇಲ್ಲಿ ಕೂಡ ಇವತ್ತು ಬೆಳಗಾವಿ ಮತ್ತು ನಮ್ಮ ಚಿಕ್ಕೋಡಿ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಯುವಕ ಯುವತಿಯರು ನಿಂತಿದ್ದಾರೆ, ಅವರು ಕೂಡ ಇವತ್ತು ಗೆಲ್ಲುವಂಥ ವಾತಾವರಣ ಇದೆ, ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸಚಿವರಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಗೃಹಲಕ್ಷ್ಮಿ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಭಾಳಷ್ಟು ಶ್ರಮ ತೆಗೆದುಕೊಂಡು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ಮನೆ ಮನೆಗೆ ಮುಟ್ಟಿಸುವಂಥ ಕೆಲಸ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರಾಗಲಿ, ಈ ಭಾಗದ ಎಲ್ಲ ಶಾಸಕರಾಗಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಈ ಭಾಗದಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ಕಡಿಮೆ ಓಟಲ್ಲಿ ಅಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅವರು ಕೇವಲ 1,500, 3,000 ಓಟಲ್ಲಿ ಪರಾಜಿತರ.
3,000.
ಆ ಚುನಾವಣೆಯಲ್ಲಿ ನಾವೆಲ್ಲ ಭಾಗವಹಿಸಿ ಇವತ್ತು ಎರಡೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಈ ಬೆಳಗಾಂ ಎರಡೂ ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ಮನವಿ ಮಾಡ್ತೀನಿ, ತಮ್ಮಲ್ಲಿ ಕೂಡ ಮನವಿ ಮಾಡ್ತೀನಿ. ಒಂದಲ್ಲ ಒಂದು ರೀತಿಯಲ್ಲಿ ಎಲ್ರಿಗೂ ಸಹಾಯ ಆಗಿದೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಸಲಿಕ್ಕಾಗಿ, ಜಾತ್ಯತೀತ ವ್ಯವಸ್ಥೆಯನ್ನು ಉಳಿಸಲಿಕ್ಕಾಗಿ, ಸಂವಿಧಾನವ ರಕ್ಷಣೆ ಮಾಡಲಿಕ್ಕಾಗಿ ಕಾಂಗ್ರೆಸ್ ಪಕ್ಷ ಜೊತೆಗೆ ಜನರಿಗೆ ಸ್ಪಂದನೆ ಮಾಡಿ ಜನರ ಕಷ್ಟ ಸುಖಗಳಲ್ಲಿ ಯಾವ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಜನಕ್ಕೆ ಸ್ಪಂದನೆ ಮಾಡಿ ಕೆಲಸ ಮಾಡಿದೆಯೋ ಅದೇ ರೀತಿ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ನೇತೃತ್ವದಲ್ಲಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರ್ತದೆ. ಅದರ ಮುಖಾಂತರ ಈ ಎಲ್ಲ ಕಾರ್ಯಕ್ರಮಗಳನ್ನು ಸಾಮಾನ್ಯ ಜನರಿಗೆ, ವಿಶೇಷವಾಗಿ ರೈತರಿಗೆ ಮತ್ತು ಬಡವರಿಗೆ, ಎಲ್ಲ ವರ್ಗದ ಬಡವರು ಕೂಡ ಅವಕಾಶ ಆಗಬೇಕು ಅಂತ ಇಂತಹ ಪ್ರಣಾಳಿಕೆಯನ್ನು ಕೊಟ್ಟಿದ್ದೀವಿ. ಆದ್ದರಿಂದ ಮತಬಾಂಧವರಲ್ಲಿ ವಿಶೇಷವಾಗಿ ರಾಜ್ಯದ ಮತ್ತು ವಿಶೇಷವಾಗಿ ಬೆಳಗಾವಿನ ಎರಡೂ ಕ್ಷೇತ್ರದ ಮತದಾರರಲ್ಲಿ ಕೂಡ ನಾನು ಮನವಿ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ನಮ್ಮ ಯುವಕ ಯುವತಿಯರೇ ನಿಂತಿದ್ದಾರೆ, ಅವರಿಗೆ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳಲಿಕ್ಕೆ ಇಲ್ಲಿ ಬಂದಿದ್ದೀನಿ. ನನ್ನ ಜೊತೆಯಲ್ಲಿ ಸಾಕಷ್ಟು ಜನ ಇಲ್ಲಿದ್ದಾರೆ, ಕೆಲವರೆಲ್ಲ ಚುನಾವಣೆ ಕಾರ್ಯಕ್ರಮದಲ್ಲಿದ್ದಾರೆ, ಅವರಲ್ಲೇ ಕೆಲಸ ಮಾಡಿರಿ. ನಾನು ಮಾಧ್ಯಮ ಮಿತ್ರರ ಜೊತೆಯಲ್ಲಿ ಸಂಪರ್ಕ ಮಾಡಿ ಅವ್ರಿಗೂ ಮನವಿ ಮಾಡಿ ಹೋಗ್ತೀನಿ, ಆಶೀರ್ವಾದ ಮಾಡಿರಿ ಅಂತ ಹೇಳಿದ್ದೀನಿ. ನಿಮಗೂ ಕೂಡ ಮನವಿ ಇದೆ, ತಾವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು, ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು, ಸಾಮಾನ್ಯ ಜನರಿಗೆ ನ್ಯಾಯ ಸಿಕ್ಕುವಂಥದ್ದಾಗಬೇಕು. ತಮಗೆಲ್ಲ ಗೊತ್ತಿದೆ BJPಯಲ್ಲಿ ಯಾವ ರೀತಿ ರೈತರಿಗಾಗಲಿ ಸಾಲ ಮನ್ನಾಡೋದ್ರಲ್ಲಿ ಉದಾಹರಣೆ ನಿಮಗೆ ಪಂಜಾಬ್ನ ಹರಿಯಾಣದ ರೈತರು ಎಷ್ಟು ಹೋರಾಟ ಮಾಡಿದ್ರು, ಅವ್ರಿಗೆ ನ್ಯಾಯ ಸಿಗಲಿಲ್ಲ. ನೂರಾರು ಜನ ರಸ್ತೆಯಲ್ಲಿ ನಿಂತು ಪ್ರಾಣವನ್ನು ಕಳ್ಕೊಂಡ್ರು, ಆದರೂ ಕೂಡ ಅವರನ್ನು ವಿಚಾರ ಮಾಡಲಿಲ್ಲ. ಆದರೆ ಇಂಥ ಒಂದು ಯೋಜನೆ ಬಂದರೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗ್ತದೆ. ಬೆಳೆದಂಥವನಿಗೆ ಉತ್ಪಾದನೆ ಈ ರಾಷ್ಟ್ರದಲ್ಲಿ ಸುಮಾರು 70ರಿಂದ 75 ಜನ ರೈತರು, ರೈತ ಕಾರ್ಮಿಕರಿದ್ದಾರೆ. ಅವರೆಲ್ಲ ಚೆನ್ನಾಗಿರಬೇಕಾದ್ರೆ ಇಂಥ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕಾರ್ಯಕ್ರಮ ಇರಬೇಕು, ಅವರ ಸಾಲ ಪೂರ ಮನ್ನಾ ಆಗಬೇಕು, ಅವರು ನೆಮ್ಮದಿಯಾಗಿದ್ದರೆ ದೇಶ ನೆಮ್ಮದಿಯಾಗಿರ್ತದೆ. ಅಂಥದಕ್ಕೆ ನಾವು ಪ್ರಯತ್ನ ಮಾಡಿದ್ವಿ ಮತ್ತು ಪ್ರಯಾರಿಟಿ ಕೊಟ್ಟಿದ್ವಿ. ಅದಕ್ಕೆ ತಾವೆಲ್ಲ ಕೂಡ ನಮಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಕೂಡ ಮನವಿ ಮಾಡ್ತೇನೆ.
ಈಗ muniyappa ನವರೇ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ದಲಿತ ಸಮುದಾಯದ ಒಬ್ಬ ಅಭ್ಯರ್ಥಿ ಶಂಭು ಕಲ್ಲೋಳ್ಕರ್ ಅನ್ನೋರು ಅಲ್ಲಿ ಕಾಂಗ್ರೆಸ್ನ ವಿರುದ್ಧ ಅನ್ಬೇಕು ಅಥವಾ ಬಂಡಾಯ ಅನ್ಬೇಕು ನಿಂತಿದ್ದಾರೆ. ಈಗ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅದು ಮಾರಕ ಆಗ್ತದೆ ಅನ್ನುವಂಥ ಆತಂಕ ನಿಮ್ಮ ಕಾರ್ಯಕರ್ತರಲ್ಲಿ ಶುರುವಾಗಿದೆ. ಅದ್ರ ಬಗ್ಗೆ ಅವರನ್ನ ಏನಾದರೂ ನೀವು ಸಂಪರ್ಕ ಮಾಡಿ ಅವ್ರ ಮನವೊಲಿಸುವಂಥ ಪ್ರಯತ್ನ ಏನಾದರೂ ಮಾಡ್ತೀರಾ ಅಥವಾ ಮಾಡಿದ್ದೀರಾ?
ಇಲ್ಲ, ಈಗ ಗಮನಕ್ಕೆ ಬರ್ತಾ ಇದೆ. ಈಗ ತಾನೇ ನಾನು ಬಂದಿದ್ದೆ, ನಾನು ಆ ಕಡೆ ಗುಲ್ಬರ್ಗ ಇದರಲ್ಲಿದ್ದೆ. ಸಮಯ ಬಿದ್ದರೆ ನಾನು ಮಾತಾಡ್ತೀನಿ. ಒಳ್ಳೆಯ ಸಲಹೆ ಕೊಟ್ಟಿದ್ದೀರಿ, ಪ್ರಯತ್ನ ಮಾಡ್ತೀನಿ.
ಸರ್, ಸಾಮಾಜಿಕ ನ್ಯಾಯದ ಪರವಾಗಿ ಕಾಂಗ್ರೆಸ್ ಪಕ್ಷ ಯಾವತ್ತಾದ್ರೂ ಮಾತಾಡ್ಕೊಂಡು ಬಂದಿದೆ ಸರ್. ಆದರೆ ಕಾರ್ಯಕರ್ತರಿಗೆ ಅಧಿಕಾರ ಹಂಚಿಕೆ ಈಗಾಗಲೇ ಚುನಾವಣೆಯೊಳಗೆ ಸಮುದಾಯಗಳನ್ನ ಬಳಸ್ಕೊಳ್ತದೆ. ಅಧಿಕಾರ ಹಂಚೋ ಟೈಮ್ ಸಮಯ ಬಂದಾಗ ಕಾಂಗ್ರೆಸ್ ಪಕ್ಷ ಹಿಂದೆ ಸರಿತಾ ಇದೆ. ನೀವು ಒಂದು ನಿಗಮ ಮಂಡಳಿ ಕೊಡ್ತಾ ಇಲ್ಲ ಕಾರ್ಯಕರ್ತರಿಗೆ, ಹಿಂದುಳಿದ ಮುಖಂಡರುಗಳಿಗೆ ಒಂದು ಇದನ್ನ ಸಿಗ್ತಾ ಇಲ್ಲ. ನೀವು ನೋಡಿದ್ರೆ ಕುಟುಂಬಕ್ಕೆ ಮಾತ್ರ ಟಿಕೆಟ್ ಅನ್ನು ಕೊಡಲು ಬೇಡ ಸಂಬಂಧ ಹೋರಾಡಿದ್ರಿ. ಆದ್ರೆ ಕಾರ್ಯಕರ್ತರಿಗೆ ಮತ್ತು ಸಾಮಾನ್ಯ ಸಾಮಾಜಿಕ ನ್ಯಾಯದ ಪರವಾಗಿ ತಾವು ಯಾವತ್ತೂ ದನಿ ಎತ್ತಿದ್ ನಾವು ನೋಡಲಿಲ್ಲ.
ಕಾಂಗ್ರೆಸ್ ಪಕ್ಷ ಯಾವಾಗೂ ಕೂಡ ಕಾರ್ಯಕರ್ತರ ಪರವಾಗಿರ್ತದೆ. ವಿಶೇಷವಾಗಿ ಎಲ್ಲ ವರ್ಗದ ಜನರಿಗೂ ಕೂಡ ಸಾಮಾಜಿಕ ಬದ್ಧತೆ ನ್ಯಾಯ ಕೊಡೋದು ಕಾಂಗ್ರೆಸ್ ಪಾರ್ಟಿ ಬಿಟ್ಟರೆ ಬೇರೆ ಯಾವುದು ಕೊಡೋಕ್ಕಾಗಲ್ಲ. ಇನ್ನೂ ಪೂರ್ತಿ ಪ್ರಮಾಣದಲ್ಲಿ ಆಗಿಲ್ಲ, ಇನ್ನೂ ಕೆಲವು ನಿಗಮಗಳು ಮಂಡಳಿಗಳು ಆಗೋದಿದೆ. ಅದರಲ್ಲಿ ಕೂಡ ಚರ್ಚೆ ಮಾಡಿದ್ದೀವಿ. ಯಾವ್ಯಾವ ಸಮುದಾಯಗಳಿಗೆ ಇನ್ನೂ ಅವಕಾಶ ಆಗಿಲ್ಲ ಅದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ನಾವೀಗಾಗಲೇ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಬಿಟ್ಟುಕೊಡುವಂಥ ಪ್ರಶ್ನೆ ಇಲ್ಲ.
ಸರ್, ಈಗ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಈಗ ಪ್ರಹ್ಲಾದ್ ಜೋಶಿ ಅವರು ಒಂದು ಮಾತು ಹೇಳಿದ್ದಾರೆ, ಆರೋಪ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಸಿದ್ದರಾಮಯ್ಯನವರಿಗೂ ಮತ್ತು ಕುಮಾರಸ್ವಾಮಿ ಅವರ ನಡುವೆ ರೇವಣ್ಣ ಅವರ ನಡುವೆ ಒಳ ಒಪ್ಪಂದ ಆಗಿದೆ ಅಂತ. ಅದು ನಿಜಾನ ಸರ್?
ಇಲ್ಲ, ಅಂಥದ್ದೇನೂ ಇಲ್ಲ. ರಾಜಕೀಯವಾಗಿ ಅವರು ದುರುದ್ದೇಶದಿಂದ ಪ್ರಹ್ಲಾದ್ ಜೋಶಿಯವರು ಹೇಳಿದ್ದಾರೆ, ಅದನ್ನು ನಾನು ತಿರಸ್ಕರಿಸ್ತೀನಿ. ಒಂದು SIT commission appoint ಮಾಡಿ ಅದನ್ನು ಎನ್ಕ್ವೈರಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ಆ ಕಮಿಷನ್ ರಿಪೋರ್ಟ್ ಬರುವ ತನಕ ನಾವು ಅದನ್ನು ಹೆಚ್ಚಿಗೆ ಪ್ರಶ್ನೆ ಮಾಡೋದು ಬೇಡ. ಆದರೆ ಇದೊಂದು ವಿಚಾರ ಇವತ್ತಿಷ್ಟೊಂದು ಪ್ರಚಾರದಲ್ಲಿರುವುದರಿಂದ ಯಾವುದೇ ವ್ಯಕ್ತಿ ಆಗಲಿ, ಎಂಥ ದೊಡ್ಡವರೇ ಆಗಲಿ, ಏನೇ ಆಗಲಿ, ಕಾನೂನಿಗಿನ್ನ ದೊಡ್ಡವರಲ್ಲ. ಈ ವಿಷಯದಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ನಾನು ಕೂಡ ಒತ್ತಾಯ ಮಾಡ್ತೀನಿ. ಆದರೆ ಈ ಕಮಿಷನ್ ಏನು ಇನ್ವೆಸ್ಟಿಗೇಷನ್ ತೀರ್ಮಾನ ಮಾಡ್ತದೆ, ಅದಕ್ಕೆ ನಾವು ಬದ್ಧವಾಗಿರ್ತೇವೆ. ಇದೊಂದು ದಾರುಣವಾದಂಥ ಸ್ಥಿತಿ, ಇದಾಗಬಾರ್ದಾಗಿತ್ತು, ಯಾರಿಗೂ ಆಗಬಾರ್ದಾಗಿತ್ತು. ಇಂಥದ್ದು ಆಗಿರೋದನ್ನು ನಾನು ನನ್ನ ಪಕ್ಷದ ವತಿಯಿಂದ ನಾನು ವೈಯಕ್ತಿಕವೂ ಕೂಡ ಖಂಡಿಸ್ತೇನೆ.
ಸರ್, ಈ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಬಹಳ ಬಲವಾಗಿ ಆಪಾದನೆ ಮಾಡೋದು, ಅಲ್ಪಸಂಖ್ಯಾತರ ಬಗ್ಗೆ ಕಾಂಗ್ರೆಸ್ ತುಷ್ಟೀಕರಣವನ್ನ ಬಹಿರಂಗವಾಗಿ ಮುಂದುವರಿಸ್ತಾ ಇದೆ ಅಂತ. ಇದೊಂದು ದೊಡ್ಡ ಆಪಾದನೆ ನಿಮ್ಮ ಮೇಲೆ.
ನೋಡಿ, ಕಾಂಗ್ರೆಸ್ ಪಾರ್ಟಿ ಇವತ್ತೇನು ಅವರನ್ನು ನಾವು ಪ್ರೀತಿಯಿಂದ ನೋಡ್ತೀವಿ ಅಂತಿಲ್ಲ. ಸ್ವತಂತ್ರ ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಅವರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಗಳಾಗಿದ್ದಾರೆ, ಜೈಲುವಾಸ ಮಾಡಿದ್ದಾರೆ, ಪ್ರಾಣ ಬಲಿದಾನವಾಗಿದೆ. ಗಾಂಧೀಜಿಯವರ ಜೊತೆಯಲ್ಲಿ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಮೌಲಾನಾ ಆಜಾದ್ ಇಂಥ ಮಹಾನ್ ಚೇತನಗಳೆಲ್ಲ ಜೊತೆಯಲ್ಲಿ ಇಡೀ ಜನಸಮೂಹಗಳು ಹಳ್ಳಿ ಹಳ್ಳಿಯಿಂದ ಕೂಡ ಹೋಗಿ ಮಾಡಿದಾಗ ಎಲ್ಲ ವರ್ಗದ ಜನರು ಕೂಡ, ಹಿಂದೂಗಳಾಗ್ಬೋದು, ಮುಸಲ್ಮಾನರಾಗ್ಬೋದು, ಕ್ರೈಸ್ತರಾಗ್ಬೋದು, ಬುದ್ಧರಾಗ್ಬೋದು, ಜೈನರು, ಇವರೆಲ್ಲ ಕೂಡ ಭಾಗವಹಿಸಿದ್ದಾರೆ. ಅವತ್ತು ಅವರೆಲ್ಲ ಭಾರತೀಯರು ಆ ಒಂದು ಮಹಾತ್ಮ ಗಾಂಧಿಯವರ ಒಂದು ಆ ಹೋರಾಟಕ್ಕೆ ಪ್ರೇರಣೆ ಮಾಡಿ ಅವರೆಲ್ಲ ಸೇರಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಭೇದ ಭಾವ ಮಾಡೋಂಗಿಲ್ಲ. ನಾವೆಲ್ಲ ಕೂಡ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಕಟ್ಟ ಕಡೆ ಪ್ರಜೆಗೆ ಅವನು ಯಾವುದೇ ಧರ್ಮ ಆಗಲಿ ವರ್ಗ ಆಗಲಿ ಅವ್ರನ್ನ ಸಮವಾಗಿ ನೋಡಿಕೊಳ್ಳುವಂಥದ್ದೇ ಅದು ಮೂಲಭೂತವಾದಂಥ ಹಕ್ಕು ಮತ್ತು ಅದನ್ನು ಜಾರಿ ಮಾಡಿ ಕ್ರಮಬದ್ಧವಾಗಿ ನಡ್ಕೊಬೇಕು. ಪ್ರೀತಿ, ವಾತ್ಸಲ್ಯ, ಭ್ರಾತೃತ್ವವನ್ನು ಬೆಳೆಸ್ಕೊಳ್ಬೇಕಾಗ್ತದೆ. ಬಿಟ್ಟರೆ ಕೋಮು ಗಲಭೆ ಮಾಡೋದ್ರಿಂದ, ದೂರ ಸರಿಯೋದ್ರಿಂದ ದೇಶಕ್ಕೆ ಒಳ್ಳೆಯದಲ್ಲ.
ಈ ಚುನಾವಣೆ ಆದ್ಮೇಲೆ ಸಿದ್ದರಾಮಯ್ಯ ಸರ್ಕಾರ ಹೋಗ್ತದೆ, ಬಿಜೆಪಿ ಸರ್ಕಾರ ಬಿಜೆಪಿ ಅವರು ಪ್ರಚಾರ ಶುರು ಮಾಡಿಬಿಟ್ಟಿದ್ದಾರೆ.
ಅಲ್ಲ, 135 ಜನ ಒಬ್ಬರು ಇಂಡಿಪೆಂಡೆಂಟ್ ಸೇರಿ 136 ನಾವು ಇರೋವಾಗ ಆ ಚಿಂತನೆ ಯಾಕೆ ಬೇಕು ಅವ್ರಿಗೆ? ಜನ ಮ್ಯಾಂಡೇಟ್ ಕೊಡಲಿಲ್ಲ ಅವ್ರಿಗೆ. ಆ ಮ್ಯಾಂಡೇಟ್ ಕೊಡೋವರೆಗೂ ಸಮಾಧಾನವಾಗಿ ಕಾಯಬೇಕು. ನಮ್ಮ ಕಾರ್ಯಕ್ರಮಗಳು ನಮಗೆ ಶಕ್ತಿ ಕೊಟ್ಟಿವೆ. ಜನ ನಮ್ಮ ಜೊತೆಯಲ್ಲಿದ್ದಾರೆ. ಬಹುತೇಕ ನಾವು ನನ್ನಂತೂ ಈ ಕಾರ್ಯಕ್ರಮಗಳನ್ನ ಉಪಯೋಗಿಸ್ಕೊಂಡಿರೋರು, ಈ ಫಲಾನುಭವಿಗಳೆಲ್ಲ ಓಟ್ ಹಾಕಿದ್ರೆ 28 ನಾವೇ ಗೆಲ್ಲಬೇಕು ಅಂತೂ ಒಂದು ಸ್ಥಿತಿಯಲ್ಲಿ ನಾವು ಜನರನ್ನಿಟ್ಟಿದ್ದೀವಿ. ಯಾವ ವರ್ಗದ ಜನರು ಕೂಡ ನಾವು ಭಿನ್ನಾಭಿಪ್ರಾಯ ಮಾಡಿಲ್ಲ, ಭೇದ ಭಾವ ಮಾಡಿಲ್ಲ. ಎಲ್ಲ ಬಡವರಿಗೂ ಅವಕಾಶ ಆಗಿದೆ.
ಸರಿ,
ಲೋಕಸಭೆ ಚುನಾವಣೆ ಬಳಿಕ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನ ಕಳೆದುಕೊಳ್ತಾರೆ, DKShi ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಒಂದು ಮಾತಿದೆ. ಅದಕ್ಕೆ ತಮ್ಮ ಅಭಿಪ್ರಾಯ?
ಅಂಥ ಪರಿಸ್ಥಿತಿ ಈಗಿಲ್ಲ.
ಆಮೇಲೆ ಬರ್ತದ
ಅಲ್ಲ, ಈಗಂತೂ ಇಲ್ಲ. ಅದು ಮುಖ್ಯ.
ಸರ್. ಇನ್ನೊಂದು, ಈ ಚುನಾವಣೆ ಇದೆಲ್ಲ ಬಿಟ್ಟು ಇನ್ನೊಂದು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಈಗ ತೂಕ ಮತ್ತು ಮಾಪನ ಇಲಾಖೆ ನಿಮ್ಮ ಹಂತದಲ್ಲೇನೆ ಬರ್ತದೆ.
ಹಾಂ ಹೇಳಿ. ಹೌದು ಹೌದು ಹೌದು.
ಈಗ ಕಬ್ಬು ಕಾರ್ಖಾನೆಗಳು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾವೆ ಅನ್ನುವಂಥದ್ದು ಬಹಳ ದಿವಸದಿಂದ ಆರೋಪ ಬರ್ತಾ ಇದೆ. ಸ್ಟ್ರಿಕ್ಟ್ ಆಗಿ ಆಕ್ಷನ್ ಆಗ್ತಾ ಇಲ್ಲ. ಲಾಸ್ಟ್ ಟೈಮು BJP ಸರ್ಕಾರ ಇದ್ದಾಗ ದಾಳಿ ಮಾಡಿ ಸ್ಕ್ಯಾನಿಂಗ್ ಮಾಡಿದ್ವಿ, ವರದಿ ಕೊಟ್ಟರೆ ಅದು ಏನಾಯ್ತು, ಅಲ್ಲಿ ತಪ್ಪು ನಡೆದಿದ್ವಿ ಅನ್ನುವಂಥದ್ದು ಬಹಿರಂಗನೆ ಮಾಡಲಿಲ್ಲ. ಈಗ ತಾವು ಇಲಾಖಾ ಸಚಿವರಿದ್ದೀರಿ, ತಾವು ಯಾವ ರೀತಿಯಾಗಿ ಅದನ್ನು ರೈತರಿಗೆ ಅನ್ಯಾಯ ಆಗ್ತಾ ಇದೆ ಟನ್ಗಟ್ಟಲೆ
ಸುಮಾರು 78 ಕಾರ್ಖಾನೆಗಳಿರ್ಬೋದು ಕಬ್ಬಿನ ಕಾರ್ಖಾನೆ ಅಂದಾಜು. ನಂಬರ್ಸ್ ಕರೆಕ್ಟಾಗಿ ಹೇಳಲಾರೆ. ಇದೇ ಸಾರಿ ಮೊಟ್ಟ ಮೊದಲಿಗೆ ಆ ಸ್ಪಾಟ್ಗೆ ಹೋಗಿ ಪ್ರತಿಯೊಂದು ಕಬ್ಬಿನ ಕಾರ್ಖಾನೆ ಹತ್ರ ಕೂಡ ನಮ್ಮ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟವ್ರನ್ನ ಹಾಕಿ ಸರಿಯಾಗಿ ತೂಕವನ್ನು ಮಾಡಬೇಕು, ಮೌಲ್ಯಮಾಪನ ಮಾಡಬೇಕು ಅಂತೇಳಿ ಹೇಳಿ ಸುಮಾರು ಏನು ಅವರಿಗೆ ಲಾಸ್ ಆಗ್ತಿತ್ತು ಅದನ್ನು ಸ್ವಲ್ಪ ಮಟ್ಟಿಗೆ ತಡೆದಿದ್ದೀವಿ. ಇವಾಗ ಒಂದು ತೀರ್ಮಾನ ಮಾಡಿದ್ವಿ, ಮೊನ್ನೆ ಬಡ್ಜೆಟ್ನಲ್ಲಿ ಅನೌನ್ಸ್ ಮಾಡಿದ್ವಿ. ವೇಬ್ರಿಡ್ಜಸ್ಸು ಸರ್ಕಾರನೇ ಹಾಕ್ತದೆ. ವೇಬ್ರಿಡ್ಜಸ್ಸು ಪ್ರತಿಯೊಂದು ಕಡೆ ಸರ್ಕಾರನೇ ಹಾಕಿ ಸರ್ಕಾರ ತೂಕ ಮಾಡಿ ಶುಗರ್ ಫ್ಯಾಕ್ಟ್ರಿಗೆ ಬಿಡುವಂಥದ್ದು ಮಾಡ್ಕೊಂಡಿದ್ದೀವಿ. 1 kg ಕೂಡ ರೈತನಿಗೆ ಅನ್ಯಾಯ ಆಗಬಾರ್ದಂತ ಇಂದು ಮಹತ್ತರವಾದ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇದನ್ನು ಆದಷ್ಟು ಬೇಗ ಅಳವಡಿಸ್ತೀವಿ. ಅದರ ಮುಖಾಂತರ ಮುಂದಿನ ಏನು ಕಬ್ಬಿನ ಕಾರ್ಖಾನೆ ಕಾರ್ಯಕ್ರಮ ಶುರುವಾಗ್ತದೆ ಅಷ್ಟೊತ್ತಿಗೆ ಕೆಲಸವನ್ನು ನಾವು ಮಾಡ್ತೀವಿ. ರೈತರು 1 kg ಕೂಡ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ.
ಈ ಪೆಟ್ರೋಲ್ ಬಂಕ್ಗಳಲ್ಲಿ ಲೀಟ್ರು 5 ಲೀಟ್ರಲ್ಲಿ ಬಹಳ ಮೋಸ ಆಗ್ತದೆ ಸರ್ ಮಾಪನದಲ್ಲಿ. ಅದ್ರ ಬಗ್ಗೆ ಒಂದು ಸಾರಿನೂ ಕೂಡ ದಾಳಿ ಮಾಡಿ
ಬಹಳ ಬಹಳ ವೈಜ್ಞಾನಿಕವಾಗಿ, ಬಹಳ ತಾಂತ್ರಿಕವಾಗಿ ಬಹಳ ಬದಲಾವಣೆ ಆಗಿದೆ. 1 ಲೀಟ್ರು ಅರ್ಧ ಲೀಟ್ರಲ್ಲ, 1 ಮಿಲಿಮೀಟ್ರ್ ಕೂಡ ವೇಸ್ಟ್ ಮಾಡೋಕ್ಕೆ ಅದನ್ನು ಮಾಡೋಕ್ಕಾಗಲ್ಲ. ಅಷ್ಟು ಅಳತೆಗಳು ಅಕ್ಯುರೇಟಾಗಿರ್ತವೆ. ಆದರೂ ಕೂಡ ನೀವು ಹೇಳಿದ್ದೀರಿ, ಪರಿಶೀಲನೆ ಮಾಡ್ತೀವಿ. Thank you very much. Thank you. ಮುಖ್ಯಮಂತ್ರಿ ಮಾಡಿದ್ದಾರೆ, ಅವರೇ ಮುಂದುವರಿತಾರೆ. ಅದರ ಬಗ್ಗೆ ನೀವು ಸಂಶಯಾಸ್ಪದವಾದಂಥ ವಿಷಯಗಳನ್ನು ಉಲ್ಲೇಖ ಮಾಡೋದು ಬೇಡ. ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಅಲ್ಲ, ನಿಮ್ಮದೇ ಶಾಸಕರು ಪ್ರಸ್ತಾಪ ಮಾಡಿದ್ರು.
ಏ ಸಾಗರ್, ಸಾಗರ್
ಇಲ್ಲ ಅಂಥದ್ದು ಏನೂ ಇಲ್ಲ.
ಸಿಎಂ ಆಗ್ತಾರೆ 2.5 2.5 ವರ್ಷ ಏನಾಗುತ್ತೆ?
ಸುಮ್ಮನೆ
ಅವರೇ ಮುಖ್ಯಮಂತ್ರಿ ಯಾಕೆ ಮುಂದುವರಿತಾರೆ. Thank you very much.
ಅವರೇ ಮುಂದುವರಿತಾರೆ
ಹಾಂ, ಹೌದಾ?
ಸರ್.
ಎಲ್ಲಿ? ಒಳಗಡೆ. ಹಾಗೆ
ಸರ್.
ಈಗ ಹಂಗ ಆಫ್ the record petrol ಬಂಕ್ಗಳಲ್ಲಿ ಭಾಳ
ಇಲ್ಲ ಇಲ್ಲ, ಅದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿದ್ದೀನಿ ನಾನು. ಪ್ರತಿಯೊಂದು ಮೆಟ್ರಲಾಜಿಕಲ್ ಏನು ದೊಡ್ಡ ಅಂಗಡಿಯಿಂದ ಆ ಊರಲ್ಲಿರೋ ಚಿಕ್ಕ ಅಂಗಡಿವರೆಗೂ ವ್ಯತ್ಯಾಸಗಳಾಗ್ತವೆ ಅಳತೆಗಳಲ್ಲಿ.
ತೊಗೊಂಬರ್ರಿ.
ಅದಕ್ಕೆ ಸಪ್ರೇಟ್ ಮೀಟಿಂಗ್ಸ್ ಮಾಡಿ, ಅದಕ್ಕೊಂದು ಟೀಮ್ ಮಾಡಿ, ಈಗ 250 ಜನ ಅದೆಲ್ಲ ಸ್ವಲ್ಪ ಬಹಳ ಇದಾಗಿತ್ತು. ಅದನ್ನು ಈಗ 500 ಜನ ಇದ್ದಿದ್ದು 200 ಜನಕ್ಕೆ ಬಂದಿತ್ತು. ಮತ್ತೆ 250 ಜನ ಕೆಲಸಕ್ಕೆ ತಗೊಂಡು ಅದನ್ನು ಈಗೆಲ್ಲ ನೀವು ನೋಡಿರ್ಬೇಕು. ಈಗ ರಕ್ಷಾ ಅಂತ ಒಂದು ವೆಹಿಕಲ್ಸನ್ನು ಕೂಡ ಕೊಟ್ಟಿದ್ದೀವಿ. ಪ್ರತಿ ಜಿಲ್ಲೆಗೂ ಒಂದೊಂದು ವೆಹಿಕಲ್ ಕೊಟ್ಟು ಎಲ್ಲ ಕಡೆ ಓಡಾಡಿ ಎಲ್ಲಿ ಕೂಡ ಏನು ಏರ್ಪಾರು ಆಗದಿರೋ ನೋಡಬೇಕು ಅಂತ ಹೇಳಿದ್ದೀವಿ. ಇನ್ನೂ ತಯಾರಿ ಮಾಡಬೇಕಾಗಿದೆ, ಒಪ್ಕೊಳ್ತೀನಿ ನಾನು. ಅದನ್ನೆಲ್ಲ ಕರೆಕ್ಟ್ ಮಾಡ್ತೀವಿ. Thank you
sir, ಒಂದು ಜಿಲ್ಲಾ ಕಮಿಟಿಯಿಂದ ನಿಮಗೆ ಸನ್ಮಾನ.
ಭೇಟಿ ಮುಂದೆ ತಗೊಳ್ಳಿ ನೀವು, ನೆಕ್ಸ್ಟ್ ಇಯರ್ ನೀವೇ ಟ್ಯಾಕ್ಸ್ ಆ ರೀತಿ ಮಾಡಿದ್ದೀನಿ.
ಅದೇ ಅದೇ ಮಾಡಿ ಸರ್, ಮಾಡಿ ಸರ್. ಎಲ್ಲ ರೈತರು ನಿಮ್ಗೆ ನೆನಪಿರ್ತಾರೆ ಸರ್.
ಒಂದು ಕಡೆ ಬಿಡೋದಿಲ್ಲ. ಮತ್ತು ಎಲ್ಲ ತೂಕಗಳು ಕೂಡ ಲೋಪದೋಷ 5% 10% ಇದೆ, ಅದನ್ನು ಕರೆಕ್ಟ್ ಮಾಡ್ತಾ ಇದ್ದೀನಿ. ಮಾಡಿ. Thank you.
Sir, ಒಳಗೆ ಅಲ್ಲ ಅಲ್ಲ ಒಳಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.